ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀರಾಮನ ಮಂದಿರ. ಈ ದೇವಾಲಯವಿರುವುದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ತೊಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಶ್ರೀರಾಮ ಎಂದರೆ ನಮ್ಮ ಹಿಂದೂ ಧರ್ಮದ ದೇವರಾಗಿದ್ದಾನೆ. ಶ್ರೀರಾಮ ಎಂದರೆ ನ್ಯಾಯ, ನೀತಿ, ಸತ್ಯ, ಧರ್ಮದ ದಾರಿಯಲ್ಲಿ ಸಾಗಿದ ಪರಮ ಪುರುಷನು, ಏಕಪತ್ನಿ ವ್ರತಸ್ಥ. ಶ್ರೀರಾಮ ಎಂದರೆ ಒಬ್ಬ ಆದರ್ಶ ಪುರುಷ. ಶ್ರೀರಾಮನೆಂದರೆ ಸರ್ವ ಕಷ್ಟಗಳು ದೂರವಾಗುತ್ತದೆ. ಈತನ ಧ್ಯಾನ ಮಾಡಿದರೆ ಅದೆಂಥದ್ದೇ ಸಂಕಷ್ಟಗಳು ಇದ್ದರೂ ಕ್ಷಣ ಮಾತ್ರದಲ್ಲಿ ದೂರವಾಗುತ್ತದೆ. ವಿಶೇಷವೆಂದರೆ ಜನವರಿ ಇಪ್ಪತ್ತೆರಡರಂದು Ayodhya ದಲ್ಲಿ ಶ್ರೀರಾಮ ದೇವಸ್ಥಾನದ ಉದ್ಘಾಟನೆಯಾಗುತ್ತಿರುವುದು ದೇಶಕ್ಕೆ ಹಾಗೂ ಹಿಂದೂ ಧರ್ಮಕ್ಕೆ ಇದೊಂದು ಇತಿಹಾಸ ಪುಟವಾಗುತ್ತದೆ. ಮಾಲೂರಿನಲ್ಲಿ ಶ್ರೀರಾಮನ ಬೃಹತ್ ಆಕಾರದ ಮೂರ್ತಿಯೊಂದಿಗೆ ವಿಜೃಂಭಣೆಯಿಂದ ರಥೋತ್ಸವ ಮೆರವಣಿಗೆ ನಡೆಯುತ್ತಿದೆ. ಇದನ್ನು ನೀವು ನೋಡಿ ಕಣ್ತುಂಬಿಕೊಳ್ಳಿ ಸ್ನೇಹಿತರೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀರಾಮನ ಮಂದಿರ. ಈ ದೇವಾಲಯವಿರುವುದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ತೊಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಜೈ ಶ್ರೀರಾಮ್. ಇವತ್ತು ಮಾಲೂರಿನಲ್ಲಿ ಶ್ರೀರಾಮೋತ್ಸವ ಶೋಭಾಯಾತ್ರೆ ನಡೀತಾ ಇದೆ. ಅದರ ಪರವಾಗಿ ಈ ಮಾತುಗಳು ನಾಲ್ಕು ಮಾತುಗಳು ಮಾತು ಅವಕಾಶ ನನಗೆ ಕೊಟ್ಟಿದ್ದಾರೆ. ಮಾಲೂರಿನಲ್ಲಿ ಎಲ್ಲ ದೇವ ಎಲ್ಲ ಊರುಗಳಲ್ಲಿ ಒಂದೊಂದು ಊರಲ್ಲಿ ಒಂದೊಂದು ಗ್ರಾಮ ದೇವತೆ ಇರುತ್ತೆ. ಕೋಲಾರ್ಗೆ ಕೋಲಾರಮ್ಮ, ಹಾಸನ್ಗೆ ಹಾಸನಾಂಬ. ನಮ್ಮ ಮಾಲೂರಿಗೆ ಬಂದು ಮಾರಿಕಾಂಬ ದೇವಿಯ ಗ್ರಾಮ ದೇವತೆ. ಗ್ರಾಮ ದೇವತೆ ನಮ್ಮನ್ನು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆನೂ ಕಾಯೋ ದೇವತೆ ಯಾರು ಅಂದರೆ ನಮ್ಮ ಗ್ರಾಮ ದೇವತೆಯೇ. ಎಲ್ಲರಿಗೂ ಈ ಈ ಗ್ರಾಮ ದೇವತೆಗೆ ಇರೋ ವಿಶೇಷ ಏನಂದರೆ ಇಪ್ಪತ್ನಾಲ್ಕು ಗಂಟೆನೂ ಬಾಗಿಲು ಬಾಗಿಲು ತೆಗೆಯ ತೆರೆಯಿರ್ತದೆ, ಬಾಗಿಲೇ ಇರಲ್ಲ, ಒಂದು ಮೈನ್ ಡೋರೇ ಇರಲ್ಲ. ಇಪ್ಪತ್ನಾಲ್ಕು ಗಂಟೆಗಳು ಭಕ್ತಾದಿಗಳು ಭಕ್ತಾದಿಗಳು ಅವ್ರ ಕೈಯಿಂದಾನೆ, ಅವ್ರ ಸ್ವಹಸ್ತಗಳಿಂದಾನೆ ಅಮ್ಮನವರಿಗೆ ಅಭಿಷೇಕ ಮತ್ತು ಪೂಜೆಗಳು ಮಾಡ್ತಾರೆ. ಇವರು ಏನು ಕೇ ಏನು ಕೋರಿಕೆಗಳು ಈಡೇರ್ತದೆ, ಎಲ್ಲ ಕೋರಿಕೆಗಳು ಈಡೇರ್ತದೆ. ಏನಾದರೂ ಅರಿಕೆ ಅರಿಕೆ ಇಟ್ಕೊಂಡಿದ್ರೆ ಅದು ಖಂಡಿತ ಇರುತ್ತೆ ಅಂತ ಎಷ್ಟೋ ನಿದರ್ಶನಗಳು ಬಾಲ ಅವೆ. ಇದರ ಇದರಲ್ಲಿ ಬೇರೆ ಮಾತೇ ಇಲ್ಲ. ಇದು ಇಲ್ಲಿ ಇವತ್ತು ಮಾಲೂರಿನಲ್ಲಿ ಶ್ರೀರಾಮೋತ್ಸವ ಶೋಭಾಯಾತ್ರಾ ನಡೀತಾ ಇದೆ. ಈ ಈ ಶೋಭಾಯಾತ್ರೆ ಹೇಗಿದೆ ಅಂದ್ರೆ ನಮ್ಮ Ayodhya ನಲ್ಲಿ ಹೇಗೆ ಶೋಭಾಯಾತ್ರೆ ನಡೆಯುತ್ತೋ ಆ ಥರ ಮಾಲೂರೇ Ayodhya ಆಗಿದೆ. ಇವತ್ತು ಮಾಲೂರೇ ಆ ಭದ್ರಾಚಲಂ ಆಗಿದೆ, ಮಾಲೂರೇ ಒಂಟಿಮಿಟ್ಟ ಆಗಿದೆ. ಆಂಧ್ರನಲ್ಲಿರೋ ವಿಶೇಷ ಪುಣ್ಯಕ್ಷೇತ್ರಗಳಾಗಿವೆ ಆಗಿವೆ. ಈ ತರ ಈ ತರ ಉತ್ಸವಗಳು ಪ್ರತಿ ವರ್ಷನೂ ನಡೆಯುತ್ತೆ ಅಂತ ನಾವು ಕೋರ್ತಾ ಇರ್ತೀವಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀರಾಮನ ಮಂದಿರ. ಈ ದೇವಾಲಯವಿರುವುದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ತೊಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಈ ಗ್ರಾಮ ದೇವತೆ ಏನಂದ್ರೆ ಇಲ್ಲೇ ಎದುರುಗಡೆ ಗಜಾಗುಂಡಲ್ಲಿ ಸಿಕ್ಕಿದ್ದು. ಆ ದೇವತೆಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇಲ್ಲಿ ದೇವತೆ ಪ್ರತಿದಿನಾನು ನಿತ್ಯ ಪೂಜಾ ನೈ ಕೈಂಕರ್ಯಗಳು ಯಾವಾಗ ನಡೀತಾನೆ ಇರುತ್ತದೆ. ಪ್ರತಿದಿನಾನು ಪೂಜಾ ಅಭಿಷೇಕಗಳು ನಡೀತಾನೆ ಇರುತ್ತೆ. ಒಂದು ದಿನಾನು ಸು ಇದು ಗ್ರಹಣ ದಿನಗಳು ಆದ್ರೂ ಬಾಗಿಲು ಆಗಲ್ಲ, ಬಾಗಿಲು ಬಾಗಿಲು ಮುಚ್ಚಲ್ಲ. ಆ ಥರ ಇರೋ ದೇವಸ್ಥಾನಗಳಲ್ಲಿ ಭಾರತ ದೇಶದಲ್ಲಿ ಇರೋದು ಭಾಳ ಕಮ್ಮಿ. ಆ ಥರ ಇರೋದು ಶ್ರೀಕಾಳ ಶ್ರೀಕಾಳಹಸ್ತಿಯಲ್ಲಿ ನಮ್ಮ ವಾಯುಲಿಂಗೇಶ್ವರ ದೇವಸ್ಥಾನ. ಅದು ಬಿಟ್ಟರೆ ನಮ್ಮ ಮಾಲೂರು ಗ್ರಾಮ ದೇವತೆ ಒಂದೇ. ಆ ಥರ ರಾಹುಕಾಲ ಪೂಜೆ ಮತ್ತು ರಾಹುಕಾಲ ವಿಶೇಷ ಅಂದರೆ ಶುಕ್ರವಾರ ದಿನ ರಾಹುಕಾಲ ಪೂಜೆ ಅಂದರೂ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಚೂರು ಜಾಗನೂ ಇರಲ್ಲ, ಆ ಥರ ಇರುತ್ತೆ. ಆ ಥರ ಆ ಈ ತಾಯಿ ಶಕ್ತಿ ಹೇಳೋಕೆ ನಮ್ಮ ಬಾಯಿ ಸಾಲಲ್ಲ, ಯಾರು ಯಾರ ಕೈಯಲ್ಲಿ ಸಾಲಲ್ಲ, ಅಷ್ಟು ಮಹಿಮೆಗಳು ಈ ತಾಯಿನಲ್ಲಿ ಇದೆ. ಇವರೆಲ್ಲ ಈ ಈ ಜನಗಳು ಈ ಪ್ರತಿದಿನಾನು ಎಷ್ಟೋ ಜನ ಇಲ್ಲಿ ಬಂದು ಪೂಜೆ ಮಾಡಿಕೊಂಡೇ ಬಾಗಿಲು ತೆಗಿತಾರೆ. ಅಂಗಡಿ ಬಾಗಿಲಾಗ್ಲಿ, ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಪ್ರತಿಯೊಂದು ಮದುವೆಗಳಾಗ್ಲಿ. ನಾವು ಯಾರೇ ಬೇರೆ ಕಡೆ ತಿರುಪತಿ, ದೊಡ್ಡ ತಿರುಪತಿಗೆ ಹೋಗ್ಬೇಕಂದ್ರೆ, ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ, ಯಾವುದೇ ಪುಣ್ಯಕ್ಷೇತ್ರಕ್ಕಾಗ್ಲಿ ಯಾವುದೇ ಮದುವೆಗಾಗ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಬಂದು ಗ್ರಾಮ ದೇವತೆ ಪೂಜೆ ಮಾಡ್ಕೊಂಡೇ ಹೋಗ್ತದೆ ಹೋಗ್ತಾರೆ. ಅದು ಬಿಟ್ಟರೆ ಮತ್ತೆ ಅಕಸ್ಮಾತ್ ಇಲ್ಲಿ ಮಾಡಿಲ್ಲ ಅಂದ್ರೆ ಅವ್ರಿಗೆ ಏನೋ ಒಂದು ತೊಂದರೆ ಆಗುತ್ತದೆ. ಪ್ರತಿಯೊಬ್ಬರೂ ಇಲ್ಲಿ ಪೂಜೆ ಮಾಡಿಬಿಟ್ಟು ದೇವರಿಗೆ ನಮಸ್ಕಾರ ಮಾಡಿಕೊಂಡು ತಾಯಿ ನಮ್ಮನ್ನು ಕಾಪಾಡು, ನಮ್ ಕ್ಷೇಮವಾಗಿ ತಿರುಗಿ ಬರೋ ಬರೋ ಕೆಲಸ ಮಾಡಿ ಬರೋ ತರ ಮಾಡಿದಲ್ಲಿ ತಾಯಿ ಈ ಯಾವುದೇ ತೊಂದರೆ ಯಾವುದೇ ತೊಂದರೆ ಆಗಲಿ ಯಾವುದೇ ಕಷ್ಟ ಆಗಲಿ ನಮಗೂ ಪ್ರಯಾಣದಲ್ಲಿ ಯಾವುದೇ ಬರಬಾರ್ದು ಅಂತ ಆ ತಾಯಿನ ಬೇಡ್ಕೊಂಡು ಹೋದ್ರೆ ಖಂಡಿತ ಆ ಪುಣ್ಯಕ್ಷೇತ್ರ ಆಗಲಿ, ಆ ಪುಣ್ಯ ಕಾರ್ಯ ಆಗಲಿ, ನಮ್ಮ ಸ್ವಕಾರ್ಯಗಳಾಗಲಿ ಖಂಡಿತ ಈಡೇರುತ್ತೆ ಅಂತ ನಾವು ಮನವಿ ಮೇಲ್ಕೊಂತ ಕೇಳ್ಕೊಂತ ಇದೀವಿ. ಆ ಭಗವಂತನಿಗೆ ಆ ಮಾರ್ ಮಾರಿಕಾಂಬ ದೇವಿಗೆ ನಾವು ನಮನಗಳನ್ನು ಸಲ್ಲಿಸ್ತಾ ಇದೀವಿ. ಜೈ ಶ್ರೀ ಮಾರಿಕಾಂಬ, ಜೈ ಶ್ರೀರಾಮ್.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀರಾಮನ ಮಂದಿರ. ಈ ದೇವಾಲಯವಿರುವುದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ತೊಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀರಾಮನ ಮೂರ್ತಿಯ ಮೆರವಣಿಗೆ ಕಾರ್ಯಕ್ರಮವನ್ನು ನೀವು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀರಾಮನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.